Kittur ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರದ ಆಶ್ರಯದಲ್ಲಿ ಈ Kittur ಸಂಸ್ಥಾನದಲ್ಲಿ Kittur ಕೋಟೆ ಭಾಗದಲ್ಲಿ ಕೆಲವು ಅಭಿವೃದ್ಧಿ ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಮಾನ್ಯ ಶಾಸಕರು ಕಳೆದ ಒಂದು ವರ್ಷದಿಂದ ಇವೆಲ್ಲ ಕೆಲಸಗಳು ಆಗಲೇಬೇಕು ಅಂತೇಳಿ ನಮಗೆ ಬೆನ್ನ ಹತ್ತಿ ಒಂದಲ್ಲ ಹತ್ತಾರು ಬಾರಿ ನಮಗೆ ಬಿಡದೆ ಮಾನ್ಯ ಶಾಸಕರು Kittur ಬಾಬಾ ಸಾಹೇಬ್ ಅವರು, ಹಾಗೆ ನಮ್ಮ ಬೈಲಹೊಂಗಲ ಶಾಸಕರು ಕೌಜಲ್ಗಿ ಅವರು, ಹಾಗೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು, ಇವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಮೇಲೇನೂ ಕೂಡ ಒತ್ತಡವನ್ನ ತಂದು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅವರ ಒತ್ತಡಕ್ಕೆ ಓಗೊಟ್ಟು ಈ ಭಾಗದಲ್ಲಿ ಕೋಟೆ ಮತ್ತು ಇದರ ಸುತ್ತಮುತ್ತ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಾಕಷ್ಟು ಹಣವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒದಗಿಸಿಕೊಟ್ಟಿದ್ದಾರೆ. ಅದೆಲ್ಲದರ ಶ್ರೇಯಸ್ಸು ಮಾನ್ಯ ಶಾಸಕರು ಅವರಿಗೆ ಸಲ್ಲಬೇಕಾಗತ್ತೆ. ಯಾಕೆಂದ್ರೆ ಬಹಳ ಆಸಕ್ತಿಯಿಂದ ಈ ಕೆಲಸ ಆಗಲೇಬೇಕು ಅನ್ನುವಂತ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ವಿಷಯವನ್ನ ಮನವರಿಕೆ ಮಾಡಿ ಅವರು ಮತ್ತು ಪೂಜ್ಯ ಸ್ವಾಮೀಜಿಯವರು ಇಬ್ಬರು ಸಹ ಕೂಡಿ ನಮ್ಮ ಭಾಗದಲ್ಲಿ ಬಹಳ ವರ್ಷದಿಂದ ಆಗ್ಬೇಕಾಗಿರೋದು ಬಾಕಿ ಉಳಿದಿದಾರಪ್ಪ, ಇದನ್ನ ಮಾಡ್ಲೇಬೇಕು ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಅವರು ಕೇಳ್ತಾ ಇರುವಂತಹದ್ದು ಸರಿನೂ ಇರುವುದು ಆಗಿರುವುದರಿಂದ, ಯಾಕಂದ್ರೆ ಸರ್ಕಾರ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತಾರೆ. ನಾನು ಎಲ್ಲ ಸಂದರ್ಭದಲ್ಲಿ ಹೇಳ್ತೇನೆ, ಎಲ್ಲಾ ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡದು IB ಕಟ್ಟಿದೀವಿ. ಬಹುಶಃ Kittur ಸಂಸ್ಥಾನದಲ್ಲಿ ಅರಮನೆಗಿಂತ ಜೋರಾಗಿ IB ಕಟ್ಟಿದೀವಿ ನಾವು ಇವತ್ತು. ಆದ್ರೆ ಅದನ್ನು ಉಪಯೋಗ ಯಾರು ಮಾಡ್ತಾರೆ ಅಂದ್ರೆ ಗೊತ್ತಿಲ್ಲ, ಯಾರು ಉಳಿಯೋದು ಕಡಿಮೆ, ಅಲ್ಲಿ ಅದನ್ನ ಸ್ವಚ್ಛ ಮಾಡೋದು ನಮಗೆ ಆಗೋದಿಲ್ಲ. ಆದ್ರೆ ಕಟ್ಟೋದ್ರಲ್ಲಿ ಮಾತ್ರ ಮುಂದಿರ್ತೇವೆ. ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಇವತ್ತು ಬಹಳ ಅರ್ಥಪೂರ್ಣವಾದಂತ ಕೆಲಸ ನಮ್ಮ Kittur ಕೋಟೆ ಭಾಗದಲ್ಲಿ ಆಗ್ತಾ ಇದೆ ಅನ್ನುವಂತ ಸಂತೋಷ ನಮಗೆಲ್ಲರಿಗೂ ಕೂಡ ಇದೆ. ಈಗ ಅಭಿವೃದ್ಧಿ ಕೆಲಸಗಳಲ್ಲಿ ಮೊದಲನೇದಾಗಿ ನಾವು ಕಳೆದ ವರ್ಷನೇ ಮೊದಲನೇದು ನಾವು ಆದ್ಯತೆ ಕೊಟ್ಟಂತಹದ್ದು ಕೋಟೆ ಏನು ಶಿಥಿಲವಾಗಿದೆ, ಈ ಕೋಟೆ ಕೆಲ ಭಾಗದಲ್ಲಿ ಸ್ವಲ್ಪ ಅದನ್ನ ದುರಸ್ತಿ ಮಾಡಿದ್ದಾರೆ, ರಿಪೇರಿ ಆಗಿದೆ. ಆದ್ರೆ ನಮ್ಮ ಕಣ್ಣಿಗೆ ಕಾಣುವಾಗೆ ಈ ಭಾಗದಲ್ಲಿ ಇಲ್ಲಿ ಎಲ್ಲಾನು ಕೂಡ ಇನ್ನೂ ಕೋಟೆಯ ದುರಸ್ತಿ ಆಗ್ಬೇಕಾಗಿದೆ, ರಿಸ್ಟೋರೇಷನ್ ಆಗ್ಬೇಕಾಗಿದೆ. ಸೊ ಹಾಗಾಗಿ ಕೋಟೆ ಏನೇನು ಕೋಟೆಯ ಗೋಡೆ ಕುಸಿದಿದೆ ಅದನ್ನ ರಿಸ್ಟೋರ್ ಮಾಡುವಂತಹದ್ದು, ಯಾಕೆಂದ್ರೆ ಅದೊಂದು ನೂರಾರು ವರ್ಷಗಳಿಂದ ಇರ್ತಕ್ಕಂತಹದ್ದು. ಈಗ ನಾವು ಸಣ್ಣ ಪುಟ್ಟ ರಿಪೇರಿ ಕೆಲಸ ಮಾಡಿದ್ರೆ ಇನ್ನಷ್ಟು ದಿನ ಉಳಿಯುತ್ತೆ. ಸೊ ಅದನ್ನ ಉಳಿಸ್ಕೊಳ್ಳಬೇಕಾಗಿರೋದು, ನಮ್ಮ ಇತಿಹಾಸವನ್ನ ಉಳಿಸ್ಬೇಕು ಅಂದ್ರೆ ಮೊದಲು ಈ ಕೋಟೆಯನ್ನ ಉಳಿಸ್ಕೋಬೇಕು. ಹಾಗಾಗಿ ಕೋಟೆಯನ್ನ ಉಳಿಸೋದಿಕ್ಕೆ ಎಲ್ಲೆಲ್ಲಿ ಗೋಡೆ ಕುಸಿದಿದೆ ಅದನ್ನ ಅದೇ ರೀತಿಯ ಕಲ್ಲನ್ನ ಉಪಯೋಗಿಸಿ ಆ ಗೋಡೆಯನ್ನ ರಿಪೇರಿ ಮಾಡಿ, ಇದು ಗೋಡೆ ಅಂದ್ರೆ ಕೋಟೆ ಅಂದ್ರೆ ಎರಡು ಗೋಡೆ ಇದೆ, ಈಚೆ ಕಡೆಗೊಂದು ಆಚೆ ಕಡೆಗೊಂದು. ಸೊ ಎರಡು ಕಡೆನೂ ಎಲ್ಲೆಲ್ಲಿ ಹಾಳಾಗಿದೆ ಅದನ್ನ ರಿಪೇರಿ ಮಾಡಿ ಅದರ ಮಧ್ಯಕ್ಕೆ ಮಣ್ಣನ್ನ ಭರ್ತಿ ಮಾಡಿ ಹಳೆ ಶೈಲಿಯಲ್ಲೇನೆ ಕೋಟೆಯನ್ನ ರಿಪೇರಿ ಮಾಡ್ತಕ್ಕಂತ ಅದಕ್ಕೆ ವಿಶೇಷವಾದಂತ ಆದ್ಯತೆಯನ್ನ ನಾವು ಕೊಟ್ಟಿದ್ದೇವೆ. ಅದಕ್ಕೆ ಆ ಕಾಲದಲ್ಲಿ ಯಾವ ತರ ಸುಣ್ಣದಿಂದ ಆಧಾರಿತ ಗಾರೆ ಕೆಲಸ ಮಾಡ್ತಿದ್ರು, ಅದೇ ರೀತಿಯಲ್ಲೇ ಸುಣ್ಣ ಆಧಾರಿತ ಗಾರೆ ಕೆಲಸ ಮಾಡುವಂತ ರೀತಿಯಲ್ಲಿ ಆ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಕೋಟೆದು ದ್ವಾರ ಬಾಗಿಲ್ದು ಸಹ ದುರಸ್ತಿ ಮಾಡಿ ಅದನ್ನ ರಿಸ್ಟೋರ್ ಮಾಡುವಂತ ಕಾಮಗಾರಿಯನ್ನು ಕೂಡ ಇದರಲ್ಲಿ ನಾವು ಸೇರಿಸ್ಕೊಂಡಿದ್ದೇವೆ. ಹೀಗೆ ಕೋಟೆಯನ್ನ ಭದ್ರ ಮಾಡಲಿಕ್ಕೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಕಾಮಗಾರಿಗಳು ಏನೆಲ್ಲ ಇದಾವೆ ಅದನ್ನ ಮಾಡೋದಕ್ಕೆ ಸುಮಾರು ನಾವು ಒಂದು 12 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ಸೊ ಬರೀ ಕೋಟೆಯನ್ನ ದುರಸ್ತಿ ಮಾಡಿ ಅದನ್ನ ಆದಷ್ಟು ಸಂರಕ್ಷಣೆ ಮಾಡುವ, ಯಾಕಂದ್ರೆ ಇದೆಲ್ಲವೂ ಕೂಡ ನಮ್ಮ ಪುರಾತತ್ವ ಆಸ್ತಿಗಳು, ಪ್ರಾಚೀನ ಆಸ್ತಿಗಳು, ಅದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಮೊದಲನೇ ಆದ್ಯತೆ. ಸೊ ಕೋಟೆಯ ಸಂರಕ್ಷಣೆಗೆ ಸುಮಾರು 12 ಕೋಟಿ ಹಣವನ್ನ ಮಂಜೂರು ಮಾಡಿ ಟೆಂಡರು ಕೂಡ ಅದನ್ನ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರ ಸಹಕಾರದೊಂದಿಗೆ ಅನುಷ್ಠಾನ ಮಾಡ್ತೇವೆ. ಯಾಕೆಂದ್ರೆ ನಾವೇನೋ ಯಾರೋ ಕಾಂಟ್ರಾಕ್ಟರ್ ಹಿಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಅದನ್ನೆಲ್ಲ ಕಿತ್ತಾಕಿ ಡ್ಯಾಮೇಜ್ ಮಾಡಬಾರ್ದು. ಸೊ ಹಾಗಾಗಿ ಪುರಾತತ್ವ ಇಲಾಖೆ ಅಂತ ಏನಿದೆ ಕರ್ನಾಟಕ ಸರ್ಕಾರದಲ್ಲಿ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ಸೂಪರ್ವಿಷನ್ ಅಲ್ಲಿ ಈ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಮಾಡೋ ಕೆಲಸ ಈ ಇತಿಹಾಸಕ್ಕೆ, ಈ ಪರಂಪರೆಗೆ ಹೊಂದಿಕೊಂಡಿರ್ಬೇಕೇ ಹೊರತು ಅದರಲ್ಲಿ ತಂದು ನಾವೇನೋ ಆಧುನಿಕವಾಗಿ ಅದರೊಳಗಡೆ ಮಾಡಿಬಿಟ್ಟು ಅದರ ಮೂಲ ವಿನ್ಯಾಸವನ್ನ, ಮೂಲ ಆಕಾರವನ್ನ, ಮೂಲ ಸಂಪ್ರದಾಯವನ್ನ ಕೆಡಿಸುವಂತದ್ದು ಆಗಬಾರದು. ಆ ಮೂಲ ಪದ್ಧತಿ ಏನಿದೆ ಅದರಡಿಯಲ್ಲೇ ರಿಸ್ಟೋರೇಷನ್ ಮಾಡಬೇಕು ಅಂತೇಳಿ ಸ್ವಲ್ಪ ವಿಳಂಬ ಆಗುತ್ತೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ, ವಿಳಂಬ ಆದ್ರೂ ಪರವಾಗಿಲ್ಲ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದಲೇ ಮಾಡಿಸೋಣ. ನಾವು ZP engineering ಕೊಡ್ಬೋದಾಗಿತ್ತು, ಬಹುಶಃ ZP engineering ನಾವು ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಕೆಲಸ ಮುಗದೆ ಹೋಗಿರ್ತಾ ಇತ್ತು. ಆದ್ರೆ ನಮ್ಮ ZP ಇಂಜಿನಿಯರ್ಗಳು ಇಂಥ ಕೆಲಸ ಮಾಡ್ಲಿಕ್ಕೆ ಅವರಿಗೆ ತರಬೇತಿ ಇಲ್ಲ, ಈ ವಿಷಯ ಅವರಿಗೆ ಗೊತ್ತಿಲ್ಲ, ಈ ಕೋಟೆ ಸಂರಕ್ಷಣೆ ಹೇಗೆ ಮಾಡಬೇಕು ಅದು ಗೊತ್ತಿಲ್ಲ. ನೀವು ಹಳ್ಳಿಯಲ್ಲಿ ಡ್ರೈನ್ ಮಾಡಿ ಅಂದ್ರೆ ಮಾಡ್ತಾರೆ, CC road ಮಾಡಿ ಅಂದ್ರೆ ಮಾಡ್ತಾರೆ, ಶಾಲಾ ಕಟ್ಟಿ ಅಂದ್ರೆ ಕಟ್ತಾರೆ. ಆದ್ರೆ ಈ ಕೋಟೆ ರಿಸ್ಟೋರೇಷನ್ ಮಾಡೋದೆಲ್ಲ ಇದು ಒಂದು ಇದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಂಡಿರೋರೇ ಬೇಕು ಅಂತೇಳಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಧಾನ ಆದ್ರೂ ಪರವಾಗಿ, ನಮಗೆ ಆಸೆ ಇದ್ದಿದ್ದು ಈ 200ನೇ ವರ್ಷದ ಉತ್ಸವಕ್ಕೆ ಇದೆಲ್ಲ ಮುಗಿಬೇಕು ಅಂತ.
ಆದ್ರೆ ಅವಸರದಲ್ಲಿ ಏನೋ ಮಾಡಕ್ ಹೋಗಿ ನಮ್ಮ ಸ್ವಾರ್ಥಕ್ಕೆ ಶಾಶ್ವತ ತೊಂದರೆ ಆಗೋದು ಬೇಡ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಕೊಟ್ರೆ ನಮ್ಮ ನಿರೀಕ್ಷೆಗಿಂತ 6-7 ತಿಂಗಳು ನಿಧಾನ ಆಗುತ್ತೆ ಅಂತ ನಾವು ಶಾಸಕರು ಮಾತಾಡ್ಕೊಂಡು ಆದ್ರೂ ಕೂಡ ಮಾಡೋ ಕೆಲಸ ಸರಿಯಾಗಿರ್ಬೇಕು ಅಂತೇಳಿ ನಾವು ಪುರಾತತ್ವ ಇಲಾಖೆಗೆ ವಹಿಸಿ ಆ ಕಾಮಗಾರಿಯನ್ನ ಇವತ್ತು ಆರಂಭ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಎರಡನೇದು, ಹಾಗೆ ಅರಮನೆ ಬಹಳ ಸಂಪೂರ್ಣವಾಗಿ ಏನು ಅವಶೇಷ ಅಷ್ಟೇ ಉಳಿದಿದೆ. ಕೋಟೆ ಇವತ್ತು ಇರೋದ್ರಲ್ಲಿ ಸ್ವಲ್ಪ ಇದ್ರೂ ಕೂಡ ಈ ಅರಮನೆ ಮಾತ್ರ ಬಹಳ ಕಡಿಮೆ ಉಳಿದಿದೆ, ಅವಶೇಷಗಳು ಮಾತ್ರ ಉಳಿದಿದೆ. ಅದನ್ನ ಒಂದು ಕಡೆ ನಮ್ಗೆ ಒತ್ತಾಯ ಇದೆ, ಅರಮನೆಯನ್ನ ಶಾಸಕರು ಮರು ನಿರ್ಮಾಣ ಮಾಡಬೇಕು ಅನ್ನುವಂತ ಚರ್ಚೆಗಳು ಇದ್ದಾವೆ ಅಂತ. ಅದ್ರ ಬಗ್ಗೆ ನಾವಿನ್ನೂ ತೀರ್ಮಾನ ಮಾಡಕ್ ಹೋಗಿಲ್ಲ. ಯಾಕೆ ಮಾಡಕ್ ಹೋಗಿಲ್ಲ ಅಂದ್ರೆ, ಮಾಡೋದಕ್ಕೆ ನಮ್ಮ ಅನುದಾನದ ಕೊರತೆ ಇಲ್ಲಿ ಸಮಸ್ಯೆ ಅಲ್ಲ, ಆದ್ರೆ ಅರಮನೆ ವಿನ್ಯಾಸ, ಮೂಲ ವಿನ್ಯಾಸ ನಮ್ಮ ಹತ್ರ ಇಲ್ಲ. ಅದು ಹೇಗಿತ್ತು ಅನ್ನೋದು ಅದನ್ನ ಮರುಕಲ್ಪನೆ ಮಾಡಬೇಕು ಅಂತ ಹೇಳಿದ್ರೆ, ನಾವೇನೋ ಇವತ್ತು ಅಲ್ಲಿ ಹೋಗ್ಬಿಟ್ಟು ನಾವು ಗೌರ್ಮೆಂಟ್ ಐಬಿಗಳು ಕಟ್ಟದಂಗೆ ಇಲ್ಲಿ ಅರಮನೆ ಜಾಗದಲ್ಲಿ ಕಟ್ಬಿಟ್ರೆ ಅದು ನಾವು ಅದಕ್ಕೆ ಮಾಡುವಂತಹ ಒಂದು ಅಪಚಾರ ಆಗತ್ತೆ. ಅರಮನೆಯನ್ನ ನಾವೇನಾದ್ರೂ ಮರು ನಿರ್ಮಾಣ ಮಾಡಬೇಕು ಅಂದ್ರೆ ಮೂಲ ವಿನ್ಯಾಸ ಏನೆಲ್ಲ ಇತ್ತು ಅಂತ ನೋಡ್ಬೇಕಾಗತ್ತೆ. ಸೊ ಅದು ತಕ್ಷಣಕ್ಕೆ ಆಗುವಂತ ಕೆಲಸ ಅಲ್ಲ. ಯಾಕೆಂದ್ರೆ ಅರಮನೆ ಹೆಂಗಿತ್ತು ನಮ್ಗೆ ಗೊತ್ತಿಲ್ಲ, ಹೇಗೆ ಅದನ್ನ ಮರು ನಿರ್ಮಾಣ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಇವತ್ತಿನ ಕಾಲಕ್ಕೆ ಕಾಂಕ್ರೀಟ್ ಕನ್ಸ್ಟ್ರಕ್ಷನ್ ಮಾಡಬಹುದು, ಆದ್ರೆ ಅರಮನೆ ಹೇಗಿತ್ತು ಅಂತ ನಾವು ಅದನ್ನ ಕಲ್ಪನೆ ಮಾಡಿ ಕಟ್ಟಬೇಕಾಗುತ್ತೆ. ಅದು ತರಾತುರಿಯಲ್ಲಿ ಆಗುವಂತ ಕೆಲಸ ಅಲ್ಲ ಅಂತ ಹೇಳಿ ಈಗ ಏನು ಅವಶೇಷಗಳು ಉಳಿದಿದೆ ಅದು ಮತ್ತಷ್ಟು ಶಿಥಿಲ ಆಗಬಾರದು. ಅವಶೇಷಗಳನ್ನ ಸಂರಕ್ಷಣೆ ಮಾಡುವ ದೃಷ್ಟಿಯಿಂದ ಅರಮನೆಯ ಗೋಡೆಗಳು ಕೂಡ ಏನು ಕುಸಿತ ಆಗಿದೆ, ಕೆಲವು ಕಡೆ ಕಮಾನುಗಳಿದ್ದಾವೆ, ಕಮಾನು ಕುಸಿತ ನಾಳೆ ಬೀಳುವಂತ ಪರಿಸ್ಥಿತಿಗೆ ಬಂದಿದೆ. ಸೊ ಹಾಗಾಗಿ ಅರಮನೆ ಸಂರಕ್ಷಣೆ, ಅರಮನೆಯ ಅವಶೇಷಗಳ ಸಂರಕ್ಷಣೆಯನ್ನು ಕೂಡ 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿದ್ದೇವೆ. ಅದಕ್ಕೂ ಕೂಡ ಇವತ್ತು ನಾವು ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ಸೊ ಅದರ ಜೊತೆಗೆ ಇನ್ನು ಸಣ್ಣ ಪುಟ್ಟ ಇಲ್ಲಿ ಕ್ಲೀನ್ ಮಾಡುವಂತಹದ್ದು, ಸ್ವಲ್ಪ ಸುಸ್ಥಿತಿಗೆ ತರುವಂತಹದ್ದು, ಅದರ ಜೊತೆಗೆ ಕಾಕತಿ ಅಲ್ಲೂ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಅಭಿವೃದ್ಧಿ ಕೆಲಸಗಳನ್ನ ನಾವು ತೆಗೆದುಕೊಂಡಿದ್ದೇವೆ. ಮತ್ತು ಏನು ಚೆನ್ನಮ್ಮನ ಸಮುದಾಯ ಭವನದ ಕಾಮಗಾರಿ, ಅದು ಇನ್ನೂ ಬಹುತೇಕ ಕಾಮಗಾರಿ ಆಗಿ ಮುಗಿಸುವಂತ ಹಂತದಲ್ಲಿ ನಿಂತಿದೆ. ಅದಕ್ಕೂ ಒಂದು 3 ಕೋಟಿ ರೂಪಾಯಿ ಹಣವನ್ನ ಒದಗಿಸಿಕೊಟ್ಟಿದ್ದೇವೆ. ಸೊ ಇವೆಲ್ಲ ಸುಮಾರು 18 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ನಾವು ಇವತ್ತು ಅಧಿಕೃತವಾಗಿ ಇಲ್ಲಿ ಚಾಲನೆಯನ್ನ ಕೊಟ್ಟಿದ್ದೇವೆ. Kittur ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಇವತ್ತು 18 ಕೋಟಿ ರೂಪಾಯಿನ ಕಾಮಗಾರಿಗಳು, ಅಭಿವೃದ್ಧಿ ಕೆಲಸ, ಇದನ್ನೆಲ್ಲ ಸಂರಕ್ಷಣೆಗೆ ಇವತ್ತು ನಾವು ಗುದ್ಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದರ ಜೊತೆ ಜೊತೆಗೆ ಮಾನ್ಯ ಶಾಸಕರು ಸತೀಶ್ ಅಣ್ಣ ಅವರು, ನಮ್ಮ ಕೌಜಲ್ಗಿ ಮಾಂತೇಶ್ ಅವರು, ಇವರೆಲ್ಲ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ, ನಾನು ಕೂಡ ಅವ್ರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮುಖ್ಯಮಂತ್ರಿಗಳು ಸಹ ಮುಂದುವರೆದ ಕಾಮಗಾರಿಗಳಿಗೂ ನಮಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಕಲ್ಪನೆ ಏನಿದೆ, ಶಾಸಕರದು ಕಲ್ಪನೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ Kittur ಕೋಟೆಯನ್ನ ಒಂದು ದೊಡ್ಡ ಪ್ರವಾಸಿ ತಾಣವಾಗಿ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನುವಂತಹದ್ದು ನಮ್ಮ ಇಚ್ಛೆ ಇದೆ. ಸೊ ಹಾಗಾಗಿ ಇದು ಒಂದು ಕಡೆ ಇತಿಹಾಸ, ಇದು ಪುರಾತನ ವಿಷಯಗಳು. ಕೆಲವರಿಗೆ ಇದು ಆಸಕ್ತಿ ಬರುತ್ತೆ, ಆದ್ರೆ ಇನ್ ಕೆಲವರಿಗೆ ಏನಾದ್ರೂ ಒಂದು ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಏನಾದ್ರೂ ಒಂದು ನೋಡೋ ಹಾಗೆ ಇರಬೇಕು. ಆವಾಗ ಮಕ್ಕಳು ಎಲ್ಲಾರು ಸ್ವಲ್ಪ ಮಕ್ಕಳು, ತಂದೆ ತಾಯಿಗಳು ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಈ ಕಿತ್ತೂರಿನ ಇತಿಹಾಸವನ್ನ ಇವತ್ತಿನ ಶೈಲಿಯಲ್ಲಿ, ಇವತ್ತಿನ ಪೀಳಿಗೆಗೆ, ಇಂದಿನ ಶೈಲಿ, ಇಂದಿನ ಪೀಳಿಗೆಗೆ ಕಿತ್ತೂರಿನ ಇತಿಹಾಸವನ್ನ ಇವತ್ತಿನ ಜನಗಳಿಗೆ ಅರ್ಥ ಆಗುವ ರೀತಿಯಲ್ಲಿ ಮತ್ತು ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಥೀಮ್ ಪಾರ್ಕ್ ಅನ್ನು ಕೂಡ ಇಲ್ಲಿ ಅಭಿವೃದ್ಧಿ ಪಡಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ 30 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿದ್ದೇವೆ. ಈಗ ಅದು ಟೆಂಡರ್ ಸ್ಟೇಜ್ ಅಲ್ಲಿದೆ. ಇನ್ನು ಟೆಂಡರ್ ಆದ್ರೆ ಕೆಲವೇ ದಿನಗಳಲ್ಲಿ ಬಹುಶಃ ಸಾಧ್ಯ ಆದಷ್ಟು Kittur ಉತ್ಸವದ ಕಾಲಕ್ಕೆ, ಈ ವರ್ಷದ Kittur ಉತ್ಸವದ ಸಮಯಕ್ಕೆ ಆ ಕಾಮಗಾರಿಗೂ ಕೂಡ ಚಾಲನೆ ಕೊಡಬೇಕು ಅಂತ ಇಟ್ಕೊಂಡಿದ್ದೇವೆ. ಸೊ ಒಂದು ಕಿತ್ತೂರಿನ ಇತಿಹಾಸ ಆಧಾರಿತವಾದಂತಹ ಒಂದು ರೀತಿಯಲ್ಲಿ ನಮ್ಮ ಇತಿಹಾಸವನ್ನ ಉಳಿಸಬೇಕು. ಆದ್ರೆ ಇತಿಹಾಸ ಉಳಿಸುವಾಗ ಇವತ್ತಿನ ಜನಗಳಿಗೆ ಯಾವುದು ತಲೆಗೆ ಹೋಗುತ್ತೆ ಆ ಮಾಧ್ಯಮದ ಮುಖಾಂತರ ಉಳಿಸಬೇಕು ಅಂತೇಳಿ ಒಂದು ಥೀಮ್ ಪಾರ್ಕ್ ಅನ್ನ ನಾವು ಕಾನ್ಸೆಪ್ಟ್ ಅನ್ನ ಮಾಡಿದ್ದೇವೆ. ಅದಕ್ಕೆ ನಮ್ಮ ಪ್ರಾಧಿಕಾರದಿಂದ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದೇವೆ. ಅದಕ್ಕೆ 30 ಕೋಟಿ ರೂಪಾಯಿ ಹಣವನ್ನು ಕೂಡ ನಾವು ಒದಗಿಸಿ ಕೊಟ್ಟಿದ್ದೇವೆ. ಸೊ ಅದೇ ಕೆಲಸನೂ ಕೂಡ ಇನ್ನ ಕೆಲವೇ ದಿನಗಳಲ್ಲಿ ಅದು ಕೂಡ ಆರಂಭ ಆಗುತ್ತೆ. ಅದಲ್ಲದೆ ಈ ವರ್ಷ Kittur ನಾವು ಹೋರಾಟದ 200ನೇ ವರ್ಷ ಆಗಿರೋದ್ರಿಂದ ಈ Kittur ಉತ್ಸವವನ್ನ ಬಹಳ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ನಾವು ಸತೀಶ್ ಅಣ್ಣವರು ಮತ್ತು ಶಾಸಕರು ಕೌಜಲ್ಗಿ ಮಹಾಂತೇಶ್ವರವರು ಎಲ್ಲ ಕುಂತು ವಿಚಾರ ಮಾಡಿ ಈಗ ಅದಕ್ಕೆ ಈಗಾಗಲೇ ಬಹುಶಃ ಜಿಲ್ಲಾಧಿಕಾರಿಗಳು ಚಾಲನೆ ಕೊಟ್ಟಿದ್ದಾರೆ. ಶಾಲೆಗಳ ಮುಖಾಂತರ ಶಾಲೆಯಲ್ಲಿ ಮಕ್ಕಳಿಗೆ ಕಿತ್ತೂರಿನ ಇತಿಹಾಸದ ಬಗ್ಗೆ ಚರ್ಚಾ ಸ್ಪರ್ಧೆಗಳು ಮಾಡ್ತಕ್ಕಂಥದ್ದು ಮತ್ತು ಆ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಗಳಾಗ್ಲಿ ಅಥವಾ ಬಹುಶಃ ಅವರು ಈ ಕಿತ್ತೂರಿನ ಒಂದು ರಥಕ್ಕೂ ಕೂಡ ಬಹುಶಃ ಚಾಲನೆ ಕೊಟ್ಟಿದ್ದಾರೆ ಈಗಾಗಲೇ. ಆ ರಥನೂ ಕೂಡ ಎಲ್ಲ ಭಾಗಗಳಿಗೆ, ಗ್ರಾಮೀಣ ಭಾಗಗಳಿಗೆ ಹೋಗಿ ಕಿತ್ತೂರಿನ ಇತಿಹಾಸವನ್ನ ಇಂದಿನ ಪೀಳಿಗೆಗೆ ತಿಳಿ ಹೇಳ್ತಕ್ಕಂತಹದ್ದು. ಸೊ ಇವೆಲ್ಲ ಕಾಮಗಾರಿಗಳನ್ನ ಮಾಡ್ಲಿಕ್ಕೂ ಕೂಡ ನಾವು ಈ ಬಾರಿಯ Kittur ಉತ್ಸವವನ್ನ ಬಹಳ 200ನೇ ವರ್ಷ ಆಗಿರೋದ್ರಿಂದ ಬರೀ Kittur ಉತ್ಸವ ಆಚರಣೆಗೆ 5 ಕೋಟಿ ರೂಪಾಯಿಯನ್ನ ಇವಾಗ ಸರ್ಕಾರದಿಂದ ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಅದಕ್ಕೆ ಸತೀಶ್ ಅಣ್ಣ ಅವರ ನೇತೃತ್ವದಲ್ಲಿ ಇದಕ್ಕೆ ಬೇಕಾದಂತ ಕಾರ್ಯಕ್ರಮವನ್ನ ಹಾಕೊಂಡು ಈ ವರ್ಷ 200ನೇ ವರ್ಷ ಆಗಿರೋದ್ರಿಂದ ಇದನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ 5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ವರ್ಷದ Kittur ಉತ್ಸವವನ್ನು ಕೂಡ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಅದಲ್ಲದೆ ಇನ್ನೂ ಸಣ್ಣ ಪುಟ್ಟ ಕಾಮಗಾರಿಗಳಿಗೆ ಇನ್ನೂ 5 ಕೋಟಿ ರೂಪಾಯಿಯನ್ನ ಒದಗಿಸಿಕೊಟ್ಟಿದ್ದೇವೆ. ಒಟ್ಟು ಈ ವರ್ಷ 40 ಕೋಟಿ ಹಣವನ್ನ ಥೀಮ್ ಪಾರ್ಕ್ ಡೆವಲಪ್ಮೆಂಟ್ಗೆ, Kittur ಉತ್ಸವ ಆಚರಣೆ ಮಾಡಲಿಕ್ಕೆ ಥೀಮ್ ಪಾರ್ಕ್ ಡೆವಲಪ್ಮೆಂಟ್ ಮಾಡೋದಕ್ಕೆ 30 ಕೋಟಿ ರೂಪಾಯಿ, Kittur ಉತ್ಸವ ಮಾಡೋದಕ್ಕೆ 5 ಕೋಟಿ ರೂಪಾಯಿ ಹಾಗೂ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಲಿಕ್ಕೆ ಮತ್ತೆ 5 ಕೋಟಿ ರೂಪಾಯಿ, ಒಟ್ಟು 40 ಕೋಟಿ ರೂಪಾಯಿ. ಹಾಗೂ ಇವತ್ತು ನಾವೇನ್ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದೇವೆ 18 ಕೋಟಿ ರೂಪಾಯಿ. ಒಟ್ಟಾರೆ ಎಲ್ಲ ಸೇರಿದ್ರೆ ಸುಮಾರು 58 ಕೋಟಿ ರೂಪಾಯಿ ಈ ಭಾಗದಲ್ಲಿ ನಾವು ಕಿತ್ತೂರಿನ ಪರಂಪರೆಯನ್ನ ಉಳಿಸಿ ಬೆಳೆಸಲಿಕ್ಕೆ ಮತ್ತು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂತಹ ಇತಿಹಾಸದ ಪ್ರತಿಬಿಂಬಗಳನ್ನ ಉಳಿಸ್ಕೊಳ್ಳಿಕ್ಕೆ, ಮುಂದಿನ ಪೀಳಿಗೆಗೂ ಅದನ್ನ ಬಳುವಳಿಯಾಗಿ ಕೊಟ್ಟು ಹೋಗ್ಬೇಕು ಅನ್ನೋ ಕಾರಣದಿಂದ ಅಭಿವೃದ್ಧಿಗೆ ಮತ್ತು ಕಾರ್ಯಕ್ರಮ ಆಚರಣೆಗೆ ಎಲ್ಲ ಸೇರಿದ್ರೆ ಮಾನ್ಯ ಸಿದ್ದರಾಮಯ್ಯನವರು ಸುಮಾರು 58 ಕೋಟಿ ರೂಪಾಯಿಗಳನ್ನ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹಾಗೂ ಈ ಪ್ರಾಧಿಕಾರದ ಅಧ್ಯಕ್ಷನೂ ಸಹ ಆಗಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇದೆಲ್ಲ ಅವಕಾಶ ಮಾಡಿಕೊಟ್ಟಿರೋದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅವರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮದು ತಪ್ಪಾಗುತ್ತೆ. ಅವರಿಗೆ ನನ್ನ ಧನ್ಯವಾದಗಳು. ಇದೆಲ್ಲ ಆಗ್ಬೇಕಾದ್ರೆ ನಮ್ಮ ಶಾಸಕರು ಬಹಳ ಆಸಕ್ತಿಯನ್ನ, ನಮ್ಮ Kittur ಅಂದ್ರೆ ನಮ್ಮ ಗುರುತು ಇದು ಅಂತ ಹೇಳಿ, ನಮ್ಮ ಪ್ರತಿಬಿಂಬ ಇದು, ನಮ್ಮ ಇತಿಹಾಸ ಇದು, ನಮ್ಮ ಅಸ್ತಿತ್ವದ ಪ್ರಶ್ನೆ, ಇದನ್ನ ಅಭಿವೃದ್ಧಿ ಪಡಿಸಲೇಬೇಕು ಅಂತ ಬಹಳ ಆಸಕ್ತಿಯನ್ನ ಶಾಸಕರು ಸಹ ತೆಗೆದುಕೊಂಡಿದ್ದಾರೆ. ಅವರ ಪ್ರಯತ್ನದಿಂದ ಅವರಿಗೆ ಸಹಕಾರವಾಗಿ ನಾವೆಲ್ಲ ನಿಂತು ಈ ಕೆಲಸಗಳನ್ನ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಇದು ಮುಂದೆ ಇನ್ನೂ ಸಹ ಇದನ್ನ ನಮ್ಮ ಉದ್ದೇಶ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ರೀತಿ ಈ ನಮ್ಮ ಪರಂಪರೆ, ಕರ್ನಾಟಕದ ಪರಂಪರೆ ನಾವು ಬಿಡಿಸಿ ಹೇಳಬೇಕು ಜನಗಳಿಗೆ. ಭಾರತದ ಇತಿಹಾಸ ಅಂದ್ರೆ ಬರೀ ದೆಹಲಿದು ಚರ್ಚೆ ಆಗುತ್ತೆ ಬಿಟ್ರೆ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಅತಿ ಬಹಳ ದೊಡ್ಡ ಇತಿಹಾಸ ನಮ್ಮದು ಇದೆ.
ಉತ್ತರ ಭಾರತದಲ್ಲಿ ಯಾವ ತರ ಗುಪ್ತ ಸಾಮ್ರಾಜ್ಯ ಇತ್ತು ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಕದಂಬರು ಬಹಳ ಉನ್ನತ ಮಟ್ಟಕ್ಕೆ ಹೋಗಿ ಆಡಳಿತವನ್ನ ನಡೆಸಿದಂತ ಇತಿಹಾಸ ಇದೆ. ಹಾಗೆ ಗುಪ್ತ ಸಾಮ್ರಾಜ್ಯ ಅಲ್ಲಿ ಮುಗಿಯೋ ಹೊತ್ತಿಗೆ ಆ ಗುಪ್ತ ಸಾಮ್ರಾಜ್ಯರನ್ನ ಸೋಲಿಸಿ ನಮ್ಮ ಇಲ್ಲೇ ಪಕ್ಕದ ಬಾದಾಮಿಯಿಂದ ಆರಂಭ ಆದಂತ ಚಾಲುಕ್ಯ ಸಂಸ್ಥಾನ ಬಹಳ ದೊಡ್ಡ ಉನ್ನತ ಮಟ್ಟಕ್ಕೆ, ಬಹಳ ಉತ್ಕೃಷ್ಟ ಮಟ್ಟಕ್ಕೆ ನಮ್ಮ ಸಂಸ್ಕೃತಿ ಭಾಷೆಯನ್ನ ತೆಗೆದುಕೊಂಡು ಹೋದಂತಹ ಇತಿಹಾಸನೂ ಕೂಡ ನಮ್ಮಲ್ಲಿದೆ. ಆದ್ರೆ ಇತಿಹಾಸ ಅಂತ ಬಂದಾಗ ನಮ್ಮ ದಕ್ಷಿಣ ಭಾರತದ ಇತಿಹಾಸದ ಕಡೆಗೆ ನಾವು ಗಮನ ಕೊಡಲ್ಲ. ರಾಷ್ಟ್ರ ಮಟ್ಟದಲ್ಲಿ ಅವರು ಬರೀ ಉತ್ತರ ಭಾರತದ ಇತಿಹಾಸ ಅಷ್ಟೇ ಚರ್ಚೆ ಆಗುತ್ತೆ. ಸೊ ನಮ್ಮ ಆಸೆ ಏನಿದೆ ಅಂದ್ರೆ ನಮ್ಮ ಮಣ್ಣಿನ ಇತಿಹಾಸವನ್ನು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು, ನಮ್ಮ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ನಾವು ಇದಕ್ಕ ಇತಿಹಾಸ ತಿಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಭವಿಷ್ಯವನ್ನ ನಿರ್ಮಾಣ ಮಾಡಕ್ಕಾಗೋದಿಲ್ಲ. ನಾವ್ ಯಾರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟ್. ನಾವ್ ಯಾರು ಅನ್ನೋದು ನಮ್ಮ ಇತಿಹಾಸದಲ್ಲಿದೆ, ನಮ್ಮ ಸಂಸ್ಕೃತಿಯಲ್ಲಿದೆ, ನಮ್ಮ ಪರಂಪರೆಯಲ್ಲಿದೆ. ಅದನ್ನೇ ನಾವು ಅರ್ಥ ಮಾಡ್ಕೊಳ್ಳದೆ ಭವಿಷ್ಯ ಕಟ್ತೀವಿ ಅಂತ ಹೇಳಿದ್ರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಜನಾಂಗ, ನಮ್ಮ ಈ ಭಾಗದ ಜನಗಳಲ್ಲಿ ಇತಿಹಾಸದ ಜಾಗೃತಿಯನ್ನ ಮೂಡಿಸ್ಬೇಕಾದ್ರೆ ಈ ಕಿತ್ತೂರಿನ ಇತಿಹಾಸವನ್ನ ಸಾರಿ ಹೇಳ್ಬೇಕು. ಈ ನಮ್ಮ ಕರ್ನಾಟಕದಲ್ಲಿ ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದ್ದು ಬ್ರಿಟಿಷರು. ಅವರು ಕನಸಲ್ಲಿ ದುಸ್ವಪ್ನ, ರಾತ್ರಿ ನಿದ್ದೆಯಲ್ಲಿ ದುಸ್ವಪ್ನ ಆಗಿ ಅಚಾನಕ್ ಆಗಿ ಎದ್ದು ಕೂತ್ಕೊಳ್ಳಬೇಕಾದಂತ ನಡುಕ ಹುಟ್ಟಿಸಿದ್ದು ಅಂತ ಹೇಳಿದ್ರೆ ನಮ್ಮ Kittur ಮನೆತನದ ಸಂಸ್ಥಾನದವರು. ಹಾಗೆ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ಸೋಲಿಸಬೇಕಾದ್ರೆ ಅವರು ಇಂಗ್ಲೆಂಡ್ ಇಂದ ಇಲ್ಲಿವರೆಗೂ ಕೂಡ ಪ್ಲಾನ್ ಹಾಕಿ ಇಡೀ ಬ್ರಿಟಿಷು, ಬರೀ ಭಾರತದ ಆಡಳಿತ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲೆಲ್ಲಿ ಬ್ರಿಟಿಷರ ಆಡಳಿತ ಇತ್ತು ಆ ಕಾಲದಲ್ಲಿ 1790ನೇ ಇಸ್ವಿಯಲ್ಲಿ ಎಲ್ಲಾ ಕಡೆನೂ ಟಿಪ್ಪು ಹೆಸರು ಹೇಳಿದ್ರೆ ನಡುಗೋರು ಬ್ರಿಟಿಷರು. ಸೊ ಆ ತರಹ ನಮ್ಮ ಚಿತ್ರದುರ್ಗದ ಒನಕೆ ಓಬವ್ವನ ಇತಿಹಾಸ ಆಗ್ಲಿ, ನಮ್ಮ Kittur ಸಂಸ್ಥಾನದ ಇತಿಹಾಸ, ಶ್ರೀರಂಗಪಟ್ಟಣದ ಟಿಪ್ಪು ಸುಲ್ತಾನ್ ಇತಿಹಾಸ, ಇವರೆಲ್ಲ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತವ್ರು. ಇದನ್ನ ನಾವು ನೆನಪಿಸ್ಕೊಳ್ಬೇಕು. ಯಾಕಂದ್ರೆ ಅವರೆಲ್ಲ ಹೋರಾಟ ಮಾಡಿದ್ರಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಮ್ಮ ಕಾಲ್ ಮೇಲೆ ನಾವು ನಿಂತಿದ್ದೇವೆ. ಇವತ್ತು ನಾವು ಭಾರತೀಯರು ಅಂತ ಕರೆದುಕೊಳ್ಳೋದಿಕ್ಕೆ ಅವರ ತ್ಯಾಗ ಇವತ್ತು ನಮಗೆ ಅಡಿಪಾಯವಾಗಿ ನಿಂತಿದೆ. ಅವರ ತ್ಯಾಗದ ಅಡಿಪಾಯದ ಮೇಲೆ ನಾವು ನಿಂತಿದ್ದೇವೆ. ಸೊ ಹಾಗಾಗಿ ಅವರನ್ನ ಸ್ಮರಿಸಬೇಕಾಗಿರೋದು ನಮ್ಮ ಧರ್ಮ. ಆ ದಿಕ್ಕಿನಲ್ಲಿ ಇದನ್ನ ಭವಿಷ್ಯದಲ್ಲಿ ಇನ್ನಷ್ಟು ಒಂದು ಪ್ರವಾಸಿಗರಿಗೆ ಆಕರ್ಷಣೀಯ ಕೇಂದ್ರವಾಗಿ ಅಭಿವೃದ್ಧಿ ಪಡಿಸಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ ಇದೆ. ಆ ದಿಕ್ಕಿನಲ್ಲಿ ಒಂದು ಆರಂಭವನ್ನ ಮಾಡಿದ್ದೇವೆ. ಮುಂದೆ ಇನ್ನಷ್ಟು ಇದನ್ನ ಅಭಿವೃದ್ಧಿಪಡಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಸಹಕಾರದಿಂದ, ಶಾಸಕರ ಒತ್ತಾಸೆಯಿಂದ ನಮ್ಮ ಜಿಲ್ಲಾಡಳಿತದವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಹಳ ಅವರು ಈ ಬಾರಿ 200ನೇ ವರ್ಷದ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಅವರೆಲ್ಲರ ಬೆಂಬಲವಾಗಿ ನಾವು ಸಹ ನಿಲ್ತೇವೆ. ಈ ಭಾಗದ ಅಭಿವೃದ್ಧಿಗೆ ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನ ನಾವು ಮಾಡ್ತೇವೆ ಅಂತ ಹೇಳಿ ಇವತ್ತು ಮುಂಜಾನೆ ಬಹಳ ಜಾಗೃತವಾಗಿ ಕಾರ್ಯಕ್ರಮ ಮಾಡಿದ್ರು ಕೂಡ ಶಾಸಕರ ಕರೆಗೆ ಹೋಗೊಟ್ಟು ತಾವೆಲ್ಲ ಬಂಧುಗಳು ಬಂದಿದ್ದೀರಿ. ತಮ್ಗೆಲ್ಲ ಬಂದು ಮುಂಜಾನೆ ಇಷ್ಟು ಸಮಯಕ್ಕೆ ಬಂದಿದ್ದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದ. ಬಹಳ ಸಂತೋಷದಿಂದ ಇವತ್ತು ಈ ಕಾಮಗಾರಿಗಳಿಗೆ ನಾವು ಗುದ್ಲಿ ಪೂಜೆಯ ಮುಖಾಂತರ ಚಾಲನೆಯನ್ನ ಕೊಟ್ಟಿದ್ದೇವೆ. ಅಭಿವೃದ್ಧಿ ಅಂತಕ್ಕಂಥದ್ದು ನಿರಂತರ, ಮುಂದೆಯೂ ಸಹ ನಿರಂತರವಾಗಿ ಅಭಿವೃದ್ಧಿ ಪಥದಲ್ಲಿ ಹೆಜ್ಜೆ ಇಡೋಣ ಅಂತೇಳಿ ತಮಗೆಲ್ಲರಿಗೂ ನನ್ನ ವಂದನೆಗಳು. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.